ಅಲ್ಲಿ ಯಾವ ಹೊಡೆದಾಟನೂ ಆಗಂಗಿಲ್ಲ ಅಮ್ಮ. ಏನ ನೀ ಆರಾಮ್ ಬಂದ್ರು ನಿನ್ನ ಸೀರೆ ಎಲ್ಲಿ ಹೋಗುದಿಲ್ಲ, ನಮ್ಮ ಮನ್ಯಾಗ ಇರ್ತಾವ. ಏನ
ಅಂದಂಗ ಸಂತಪ್ಪ, ನಿಮ್ಮಪ್ಪನ ಕತಿ ಏನ ತಿಳ್ಕೊಂಡೇನ ಇಲ್ಲ? ಒಟ್ಟು ಫೋನ್ ಹಚ್ಚಿ ಕೇಳ್ಬೇಕಾಗಿತ್ತು, ಬರಾಕುಂತಾರ ಏನ ಏನಾಗೈತಿ ಇರ್ಕಂದು? ಹಾ
ಹಚ್ಚಿದ್ನಿ ಬೇವ, ಬರ್ತೇನಂದನಪ್ಪ. ಅಲ್ಲಿ ಏನಾಗೈತೆ ಏನವ ಯವ್ವ, ದೇವ್ರಿಗೆ ಗೊತ್ತ. ಕೇಳಿದ್ರ ಏನೊಂದು ಬಾಯ್ ಬಿಡುವಲ್ಲ ನಮ್ಮಪ್ಪ. ಅವನಾಗ್ಲೇ ಬಂದ್ ಹೇಳಿಂದ ಗುರ್ತು ನೋಡು. ಯವ್ವ ತಗೋ, ಅಪ್ಪಗ ಫೋನ್ ಹಚ್ಚಿನಿ, ಮಾತಾಡ.
ರಿಂಗ್ ಆಗಾಕ ಕುಂತತಿ, ಎತ್ತವಲ್ಲ.
ಗಾಡಿ ಮೇಲೆ ಅದಾನ ಏನ್ ಹಂಗಾರ?
ಯಪ್ಪ ಎಲ್ಲದಾನ ಏನ ಪುಣ್ಯಾತ್ಮ, ದೇವ್ರ ಬಲ್ಲಪ್ಪ. ಒಂದು ವಿಚಾರ ಕನ್ನೆ ನೋಡಕ್ ಹೋದಾವ ಇವೇನ? ಅಲ್ಲ, ತಿರ್ಕಗ್ ಮದ್ವಿ ಮಾಡಿ ಅವ್ರ ಸಂಸಾರಕ್ಕೆ ಹಚ್ಚಿ ಎರಡ್ ಮೂರು ಮಕ್ಕಳ ಹಡದಿಂದ ಬರ್ತಾನ ಏನ ಅನ್ಸೈತ್ ನನಗ ಊರಿಗೆ.
ಓಟು ರಿಂಗ್ ಹಾಕಿ ಕಟ್ಟಾತನ್ ಬಿ.
ಹ್ಞೂ ಸಂತು, ಗುರ್ರು ಗುರ್ರು ಅನ್ನಕತ್ತಿದ್ದ ಸುಮ್ನ ಆತ.
ತಾಯಿಲಿ ಹಚ್ಚಿ ಕೊಡ್ಲೇನ?
ಇಲ್ ತಡಿಪ, ಮತ್ತೇನ ರಿಂಗ್ ಕೆಲ್ಸ ಕುಂತತಿ.
ಮತ್ತ ಕಾಲ್ ಹೋತನ?
ಇರ್ಬೇಕಪ್ಪ, ಕಟ್ಟಾತ್ ಬಿಡು. ತಗೋರ್ಪ ಸಂತಪ್ಪ, ನೋಡು ಫೋನ್ ಏನಾಗೈತಿ.
ಯವ್ವ, ಬ್ಯಾರೆ ಯಾರಿಗೆ ಕಾಲ್ ಹೋಗೈತಿ ಬೇದ.
ಹೌದನ? ಅದಕ್ಕ ಅಂತೇನಿ, ಕುಡದ್ ನಿಷೇಧಾಗ ಯಾರ ಕೈಯಾಗ ಕೊಟ್ಟಾನ ನೋಡಿ ನಿಮ್ಮಪ್ಪ ಫೋನ್, ಅದಕ್ಕ ಮಂದಿಗೆ ಹೋಗೈತದ.
ಹೋಗಬೇ, ಅಪ್ಪನ್ ಫೋನ್ ಅಲ್ಲೇ ಹೇಳೋದ್ ನಾನ.
ಹಾ ಮತ್ತ
ನೀನ ಕೈಯಾಗ ತಗೊಂಡ್ ಹಿಂಗ್ ಕಿವ್ಯಾಗ ಹಿಡ್ಕೊಂಡಿಲ್ಲ, ಅವಾಗ ಬ್ಯಾರೆ ಯಾರ್ದ ನಂಬರ್ ಟಚ್ ಆಗೈತದ.
ಹಾ ಕೈಯಾಗ ತಗೊಂಡು ಕಿವ್ಯಾಗ ಹಿಡ್ಕೋಬಾರ್ದಿತ್ತನ? ಯಪ್ಪ ನನಗೇನ್ ಗುರ್ತ, ಕಿವ್ಯಾಗ ಹಿಡ್ಕೊಂಡು ಕೈಯಾಗ ತಗೋಬೇಕಾಗಿತ್ತ ಏನ? ನಾನು ಉಲ್ಟಾ ಮಾಡ್ಬಿಟ್ಟೇನಿ.
ಹೋಗಬೇ ಯವ್ವ, ಹಂಗಲ್ ನಾ ಹೇಳೋದು, ನಿನ್ ಕೈ ಬಡದು ಯಾರಿಗ್ ಹೋಗೈತಂದ್ರ ಅಯ್ಯ ಸುರೇಶ್ ಅಣ್ಣಗ್ ಹೋಗೈತದ.
ಹಿಂಗನಪ್ಪ, ಸುರೇಶಪ್ಪ ಹೋಗೈತನ? ಬೇಷಾತ್ ಬಿಡಿಯಪ್ಪ, ಏನ್ ಮಾಡಕತ್ತಾನ ಏನ?
ಅಡಿ, ಇಲ್ಲಿ ಒಳಗ ನೆಟ್ವರ್ಕ್ ಸರಿ ಸಿಗುವಲ್ದು, ಹೊರಗ್ ಫೋನ್ ಒಯ್ದು ಮಾತಾಡಿ ಬರ್ತೇನೆ.
ಅದಕ್ಕ ಬಡ್ಕೊಂತೇನೆ ಸಂತಪ್ಪ, ಮೂಲೆ ಅಂದ ಮುಕ್ಕಟ್ಟ ಅಂದ ಚಂದಗೆ ಧೂಳ ಬಿಡ್ರಿವ, ಓಟ್ ವಗಾತಿ ಮಾಡ್ಕೊ ಅಂತ ಹೇಳಿ. ನಿಮ್ಮವ್ವ ಬರೇ ಮಾತು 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 ಮಾತೊಂದು ಬಿಟ್ಟು ಬಿಟ್ರ ಇನ್ನೇನು ಬೇಡ ನೋಡ್ಲಾ ಸಂತೆ. ನಿನಗ ಹೊತ್ತಿನ ಹೊತ್ನ್ಯಾಗ ಕತ್ತಿ ಮೇನ್ ಇರ್ತೈತೆ. ಹಾ ಈಗ ಎದಕ್ಕ ಧೂಳದ್ದು ಚಿಂತೆ ಹತ್ತೈತ್ ನಿನಗ? ಮೊನ್ನೆರ ಓಟ್ ಬಾದಿವಿ ಹಬ್ಬಕ್ಕ. ಮತ್ ನೋಡಲಿ ಸಂತ್ಯಾನ ಫೋನ್ ಚಂದಗೆ ಹತ್ತವಲ್ದಂತ. ಅವ್ನ್ ಫೋನ್ ಹತ್ಲಿಕ್ಕ ಧೂಳಿಗೆ ಏನ್ ಸಂಬಂಧ ಅಲ್ಲನ? ಮತ್ತ ಮನೆಯಾಂದು ಚಂದಗೆ ಧೂಳ ಹೊಡೆದ್ರ ಫೋನಿನ ಟವರ ಚಂದಗೆ ಒಳಗ್ ಬರ್ತತಿ. ನೀ ಎಲ್ಲರ ಮನಿ ತುಂಬಾ ಜಾಡ್ಗುಡಿ ಇಟ್ಕೊಂಡು ಕುಂತೆ ಅಂದ್ರ ಟವರ್ ಬರಾಕ ಜಾಗ ಬೇಡನೆ?
ಓ ಯವ್ವ ಯಮ್ಮ, ಒಟ್ಟು ಸುಮ್ನೆ ಇರ್ತೀರ ಬಿ. ಟವರ್ ಒಳಗ್ ಬರಂಗಿಲ್ಲ, ಹೊರಗ್ ಹೋದ್ರ ಫುಲ್ ಬರ್ತತಿ.
ಹೇಳಕಿ ಕೊಟ್ಟ.
ಇಬ್ರು ಒಟ್ಟು ಸುಮ್ಮನೆ ಕುಂದ್ರಿ, ನಾ ಫೋನ್ ಮಾತಾಡಿ ಬರ್ತೇನೆ. ಏನ?
ಹೋಗ್ಯಪ್ಪ.
ಹಲೋ ಸಂತು, ನಿನ್ ಫೋನಿಂದ ಮಿಸ್ ಕಾಲ್ ಬಂದು ಹೋತಲ್ಲ. ಹಾ ಅಣ್ಣ, ಅದು ಅಪ್ಪಗೆ ಹಚ್ಚಾಕ ಹೋಗಿದ್ಲ ಅವ್ವ, ಅದು ಏನ ಟಚ್ ಆಗಿರ್ಬೇಕಕ್ಕಿ ಕೈ, ಅದು ನಿನಗ್ ಬಂದ್ಬಿಟ್ಟೈತಿ ತಪ್ಪಿ ಕಾಲ್. ಹೌದನ? ನಾನ ಮತ್ತ ಏನ್ ಒಂದ್ ತಿಳಿ ಅಂದ್ರ 16 ತಿಳಿದು ಟೆನ್ಷನ್ ಆತ್ ಸ್ವಲ್ಪ, ಅದಕ್ಕ ಮತ್ತ ಊರಿಗೆ ಬರಾಕತ್ತೆ ನಾನು. ಇಷ್ಟು ನೈಟ್ ಬರಾತೀಯ ಅಣ್ಣ? ಹ್ಞೂ, ಮತ್ತ ಫೋನ್ ಬಂದು ಹೋತು, ವಾಪಸ್ ಏನು ಕೇಳಲಿಲ್ಲ, ಅದಕ್ಕ ಮತ್ತ ಅದಕ್ಕ ಓಡಿ ಬಂದೆ ನಾನು. ಅಯ್ಯೋ ಇಲ್ಲ, ಬೈ ಮಿಸ್ಟೇಕ್ ಬಂದಿತ್ತದ. ಹ್ಞೂ ಆಯ್ತು ತಗೋ, ಸರಿ ಸರಿ ಬಾ, ಆಯ್ತು ತಗೋ.
ಅತ್ತಿ.
ಹೇಳ್ಬೇ ಪ್ರೇಮ. ಅತ್ತಿ, ಅದು ನಂದು ಫೋನಿಗೆ ಈಗ ಮೆಸೇಜ್ ಬಂತ ಕಾಲೇಜಿಂದ, ಸೋಮವಾರಿಂದ ನಂದು ಕಾಲೇಜ್ ಚಾಲೂ ಆಕೇತಂತ. ಸೋಮವಾರಿಂದ ಚಾಲೂ ಆಕೇತಂತ. ಹ್ಞೂ ಆತ್ ಬಿಡುವ ಹಂಗಾರ, ಚಲೋ ಆತ. ಅಯ್ಯ ಬಾಳೆವ ಬೇಷ್ ಆತ್ ಬಿಡುವ. ಈ ಸಂತಪ್ಪರು ಹೊಕ್ಕಾರ, ಮಲ್ಲಿಕವನು ಹೊಕ್ಕಾಳ. ಹಾ, ನೀನು ಹೋಗ್ಬೇಕನ ಹಂಗಾರ? ಹ್ಞೂ ಬೇಮ್ಮ, ನಂದು ಈಗ ಫೋನಿಗೆ ಮೆಸೇಜ್ ಮಾಡಿದ್ರ, ಅದಕ್ಕ ಮಾವಾರ ಇನ್ನ ಬಂದಿಲ್ಲ, ಮತ್ತೆ ಅವ್ರನ್ನ ಕರ್ಕೊಂಡ ಹೋಗ್ಬೇಕ ಜೊತೆಗೆ. ನನಗೂ ಅಲ್ಲಿ ಅಷ್ಟೊಂದು ತಿಳಿಯಂಗಿಲ್ಲ, ಅದಕ್ಕ ಫೋನ್ ಹಚ್ಚಿದ್ರ ಎತ್ತವಲ್ಲ. ತಡಿ, ಇನ್ನೊಂದಿಟ್ಟು ಹಚ್ಚಿಸ್ತೇನಿ, ಇಲ್ಲಾರ ಯಾರನ್ನಾರ ಒಬ್ರನ್ನ ಕಳ್ಸೇ ಬಿಡ್ತೇನೆ ಆ ಊರಿಗೆ. ಯವ್ವ, ಅದೆಂತ ಕನ್ಯೆ ನೋಡಕ್ ಹೋಗ್ಯಾನ ಇವ ನಿಮ್ಮ ಮಾವ, ತಲೆ ಚಿಟ್ಟ ಹಿಡ್ದತ್ ನೋಡ್ ನನಗ. ಅಯ್ಯಯ್ಯ, ಹೊರಗೆ ಹೋದಲ್ಲೇ ಗಂಡಸರು ಒಂದೇ ಇರ್ತಾವನ ಕೆಲಸ, ರಗಡ ಇರ್ತಾವ, ಎಲ್ಲಾ ಮುಗಿಸ್ಕೊಂಡ್ ಬರ್ಬೇಕಲ್ಲ ಮತ್ತ. ಅವೇನ ಹಂಗ ಎಲ್ಲಾರ ಕರೇರ ಕರೇರ, ಇಲ್ಲಿ ಬಾ ಅಲ್ಲಿ ಬಾ ಅಂತ ಹೇಳಿ. ಯವ್ವ ಕುಂದ್ರ, ಬರೇ ಮಗಂದ ಜಂಬ ಕೊಚ್ಕೊಳ್ಳೋದ ಕೊಚ್ಕೊಳ್ಳೋದ, ಯಾರ್ ಕರೀತಾರ ಕೆಲಸ ಕೆಟ್ಟ, ಅಲ್ಲಿ ಬಾ ಇಲ್ಲಿ ಬಾ ಅಂತ. ಮತ್ತೆ ಯಾರ್ ಕುಟ್ಟು ಕುಂತಾನ ಏನ ಇನ್ನೇಟಕದಾನ ಇಲ್ಲಿ ಯಾರಿಗ್ ಗೊತ್ತ? ಇಲ್ಲಿ ನೋಡ್ಲೆ ಲಕ್ಷ್ಮವ್ವ, ಹಿಂಗ ಕಿಮ್ಮತ್ತಿಲ್ದಂಗ ಮಾತಾಡಿ ಮಾತಾಡಿ ಗಂಡಗ ಹಂಗಾಗಿದ್ ಬಾಳೆವು. ಹೆಂಗಾರ ಆಗೋಲ್ದಕ್ಕ, ಒಟ್ಟು ಸುಮ್ಮನೆ ಇರು ನೀನು. ಅಮ್ಮಗ ಒಟ್ಟು ಟಾನಿಕ್ ಹಾಕಬೇಕು ಅಂದ್ರ ಒಟ್ಟು ಸುಮ್ಮನೆ ಕುಂದ್ರತಾ ಆಕಿ. ತಡಿ, ತಗೊಂಡ ಬರ್ತೇನೆ. ಯಮ್ಮ ಹಿಡಿಬೆ, ಚಾ ಕುಡಿ ಬಾಳ ತಾತ. ಅಯ್ಯ ನನ್ನ ಬಂಗಾರ ಕೂಸ, ಚಾ ಮಾಡ್ಕೊಂಡ್ ಬಂದತ್ ನೋಡಿ ಯವ್ವ. ಅಮ್ಮಂದ ಎಷ್ಟು ಕಾಳಜಿ ಮಾಡ್ತೈತಿ. ಹಾ ಯವ್ವ ಪ್ರೇಮವ್ವ, ನೀನು ಕಾಲೇಜ್ ಚಲೋ ಆತಂತ ಹೊಂಟಿಲ್ವೇ? ನನ್ನ ಈ ಮುದುಕಿ ಕಾಳಜಿ ಮಾಡೋರು ಯಾರ ಯವ್ವ? ಟೈಮ್ ಸೇರಿ ಚಾ ಕೊಡೋರು ಯಾರ ಯವ್ವ? ಹದಿಯನ ಸತ್ಯನ ಅಂತ ಕೇಳೋರು ಯಾರು ಬೇ? ಯಮ್ಮ ನೀ ಏನು ತಲೆ ಕೆಡಿಸ್ಕೊಬೇಡ, ಶುಕ್ರವಾರ ಮಟ್ಟ ಅಷ್ಟ ಕಾಲೇಜ್ ನಮ್ದು. ಏನ ಶನಿವಾರ ಬಂದು ಐತಾರ ಒಂದಿನ ಇತ್ತು, ಮತ್ ಸೋಮವಾರ ಮುಂಜಾನೆ ಬಸ್ಸಿಗೆ ಹೋಗ್ತಾನಂತ. ನೀ ಏನು ತಲೆ ಕೆಡಿಸ್ಕೊಬೇಡ. ಪುನಃ ಪ್ರೇಮವ್ವ, ನೀ ಹಂಗ ಮಾಡ ಯವ್ವ. ನೀ ಒಕ್ಕೆ ನಂದಿದ್ದಕ್ ನನಗ ಒಟ್ಟು ಬೇನ್ ಹತ್ತಿ ಬಿಟ್ಟದೆ ಯವ್ವ. ಹೆಂಗ ನಂದು ಮುಂದಿನ ಜೀವನ ನಂಗ ಆಗ್ಬಿಟ್ಟತಿ. ಮುಂದಿನ ಜೀವನ ಹೆಂಗ ಅನ್ನಂಗ ಆಕತಿಕಿಗೆ ಹೊರೇದ್ ಹುಡುಗಿವ ಪಾಪ, ಇನ್ನೂ ಒಂದ್ 40-60 ವರ್ಷ ಬದುಕಕ್ಕಿದ. ಅದಕ್ಕ ಮುಂದಿನ ಜೀವನ ಹೆಂಗ ಅಂತ ಬರೀ ಚಾಕ ಹೊಟ್ಟೆ ಬ್ಯಾನ್ ಹಿಡ್ದ, ಮತ್ತೊಂದ್ ಎದಕ್ಕೂ ಅಲ್ಲ. ಯವ್ವ ಯವ್ವ, ಇಂತಕಿನ್ನ ಜಗತ್ನ್ಯಾಗ ಎಲ್ಲಿ ಸಿಗೋದಿಲ್ಲ ನೋಡ್ಬೆ ಹುಡುಕಿದ್ರೆ. ನೋಡ್ದೆ ನೋಡ್ದೆ ಹಿಂಗ ಬಡಬಡಿಸಿ ಬೈಯಾಕತ್ತಿ. ಇಲ್ಲೋಡ, ಇವತ್ತು ನನ್ನ ಮಗ ಬರ್ಲಿ, ಒಂದ್ರಾಗ ಎರಡು ಮಾಡೇ ಬಿಡ್ತಾನ ನಾನು. ನಿನಗೇನಾರ ದಿವ್ಯ ದೃಷ್ಟಿ ಕೊಟ್ಟ ನನ್ನ ದೇವ್ರು? ಹಾ, ನಾನು ಮನಸ್ನ್ಯಾಗ ಮಂತ್ರ ಜಪ ಮಾಡಕತ್ತಾನಿ, ನಿನಗೆ ಯಾಕದ ಬೈದಂಗ್ ಕೇಳಿಸ್ತೆ? ಮಂತ್ರ ಜಪ ಮಾಡಕತ್ತೀಯ? ಯಾಕಾಗೋಲ್ದಾಗ ತಗೋ. ಈಗಾರ ಒಟ್ಟು ಚಲೋ ಬುದ್ಧಿ ಕೊಟ್ನ ದೇವ್ರು, ಜಪ ಮಾಡ. ಊರು ಹೋಗಂತತಿ, ಕಾಡ್ ಬಾ ಅಂತತಿ, ಆದ್ರೂ ಸಸಿನ ಉರುಸ್ಕೊಳ್ಳೋದು ಹೋಗವಲ್ದ. ಯಮ್ಮ ಚಾ ಆರ್ತತಿ ತಗೋ ತಾರ ಯವ್ವ. ಪ್ರೇಮ ಹೋಗು, ನಮ್ದು ಸಂಸಾರದ ಜಂಜಾಟ ಹಿಂಗ ಇದ್ದಿದ್ದವೆ, ನಮ್ ಜೀವನ ಬಿಡು. ನಿಂದ ನೀ ನೋಡ್ಕೋ, ಹೋಗಿ ಏನೇನ್ ಒಯ್ತೀವ ಊರಿಗೆ ಸಾಮಾನ ನೋಡು, ಏನ್ ಬೇಕೋ ಎಲ್ಲ ಹೊಂದ್ಕಿಲೆ ಕಟ್ಟಿಟ್ಕೋರಿ. ಮಲ್ಲಿಕವ್ವ ನೀನು ಹಾಸ್ಕಿ ಅರಿಬಿ ಎಲ್ಲಾನು, ಏನು ಒಂದು ಕೊರಿ ಆಗಬಾರ್ದು ನೋಡು. ಯಾಕಂದ್ರೆ ಒಮ್ಮೆ ಗಾಡಿ ಹೋಗ್ತಿರ್ತೈತೆ, ಅದ್ರಾಗ ಉಷ್ಟು ಕೂಡ ಇಟ್ಕೊಂಡು ಹೋಗ್ಬಿಡು. ನಿನಗೆ ಓದಾಕ ಏನೇನ್ ಬೇಕು ಎಲ್ಲಾನು ಸಟ್ಟ ಮಾಡ್ಕೊಂಡು ಒತ್ತಟ್ಟಿ ಇಟ್ಕೊಂಡ್ಬಿಡು. ಗಾಡಿ ಬಂದಿನ ಬರೀ ಹಾಕೋದಷ್ಟೇ ಇರ್ಬೇಕು ನೋಡು. ಹ್ಞೂ ಎತ್ತಿ ಹಂಗ ಮಾಡ್ತೇನೆ. ಆತ್ ತಗೋ ಹೋಗ್ ಹಂಗಾರ. ಇವಂದಂದ್ರ ನನಗ ತಲಿ ಚಿಟ್ ಹಿಡ್ದಂಗ ಆಗೈತ್ ನೋಡು. ಫೋನ್ ಎತ್ತಾಕ ಏನ್ ಧಾಡಿ ಅಂತ ನೀವ್ಗ ಫೋನ್ ಎತ್ತ ನಿನ್ನ ಕುಡುಕ್ ಮೂಳಿ. ಎತ್ತಿ ಬಿಟ್ಟ. ಹಲೋ ಹಲೋ ಹಲೋ, ಎಲ್ಲದಿ ಏನು?
ಹಲೋ
ಯಾವಾಗ ಬರವ? ಏನ್ ಮಾಡಾಕತ್ತಿದಿ? ಹಾ, ಎಷ್ಟೊತ್ತಿಗೆ ಊರಿಗೆ ಬರವ? ಬಸ್ನಾಗ ಏನ ನಡ್ಕೊಂತ ಬರಾತಿಯ? ಮಾತಾಡ್ತೀನಿ ಇಲ್ಲ?
ಲೇ ಲೇ ನಿನ್ನ ಅವನ ಮಾತಾಡಕ್ ಬಿಟ್ರಲ್ಲ ನಾ ಮಾತಾಡುದು.
ಹಾ ಮಾತಾಡ್ ಮಾತಾಡ್. ಅಲ್ಲ, ನಿನಗೆ ಏಟ್ರಾಟ ಐತೇನಿ ಇಲ್ಲ? ಎಕ್ಕಳಿಗೆ ಕುಡ್ದು ಕುಂತಿಯೇನ? ಹಾ, ಫೋನ್ ಯಾಕೆ ಹಚ್ಚಿದ್ರೆ ನಿನಗೇನ ತಲೆಯಾಗ ಬುದ್ಧಿ ಐತೆನ ಇಲ್ಲ ಲದ್ದೆ ಐತೆ?
ಇಲ್ಲೋಡ ಮನ್ಯಾಗಿಂದು ನೋಡ್ ನಿನ್ನ ಜೀವನದ್ದು ಏನ ಮಂದಿ ಜೀವನ ಆಮೇಲೆ ಕಟ್ಟುವಂತಿ. ಸಂತಪ್ಪಂದು ಪೂನಾಕಾಗೈತಿ ಕೆಲಸ. ಹಾ, ಆ ಹುಡುಗ ತಯಾರಾಗಿ ನಿಂತೈತಿ ಹೋಗಾಕ. ಎಲ್ಲಿ ಹೋಗಿದಿ ನೀನ? ಇನ್ನೊಂದ್ 4 ದಿನ ಇರ್ತಾನ ಮನ್ಯಾಗ. ಒಟ್ಟು ಚಂದಗೆ ಮಕ್ಕಳ ಕುಟ್ಟಿ ಇರೋದು ಐತೇನೆ ಇಲ್ಲ ನಿನಗ? ಊರಿಗೆ ಉಪಕಾರಿ, ಮನಿಗ್ ಮಾರಿಯಾಗಿ ನೀನ. ಇಲ್ಲೇ ಹೆಂಡ್ರ ಮಕ್ಕಳದು ಚಿಂತೆ ಹತ್ತಿಲ್ಲ ಇವಂಗ. ಇವಂಗ ಮೂರ್ ಹೆಂಡ್ರು ಮೂರ ಬಟ್ಟೆ ಅದರ್ಗೆ ಮದ್ವಿ ಮಾಡೋದ್ ಹತ್ತೈತೆ ವ ಇವಂಗ. ಇವಂದು ಐತಿ ವ ಇವಂದು. ಇಲ್ಲೋಡ, ನೀನ ಮತ್ತ ನನಗ ತಲಿ ಕೆಡಿಸ್ಬೇಡ. ಇವತ್ತು ಸಂಜೆ 5 ಗಂಟೆ ಮಟ ಒಳಗ ಮನ್ಯಾಗ ಬಂದಿ ಚಲೋ ಆತ. ಮತ್ತ ಎಲ್ಲಾರ ನೀನ ನೋಡ್, ಮತ್ತ ಕದನ ತೆಗಿಯಂಗಿಲ್ಲ ನಾವ.
ಲೇ ನಿನ್ನ ಅವನ ಅವಸರ ಕೊಟ್ಟಿ ಅನ್ಲೇ ನೀನ? ಹಾ, ಮಾತಾಡಕ್ ಬಿಡ್ತೀಯನಿರಲಿ ನನಗ? ಬಾಯಿ ಐತನ ಏನೈತದ ಅದು? ಈ ದೇವ್ರು ಕಟ್ಗಿ ಬಾಯಿ ಏನಾರ ಕೊಟ್ಟಿದ್ನಂದ್ರ ಇಷ್ಟೊತ್ತಿಗೆ ಒಂದು 15 ತುಕುಡೆ ಕಿತ್ ನೋಡು.
ಎಷ್ಟು ಇರ್ಬೇಕು ನಿಂದ? ಹಾ, ಮನಿ ಬಿಟ್ಟು ಹೋಗಿ 2 ದಿನ ಆತ. ಕನ್ನೆ ನೋಡಾಕ ಯಾರ್ದಾರ ಮುಂದೆ ಹೇಳಿದ್ನಿ ಅಂದ್ರ ಮುಕುಳಿಲೇನಾಗತ್ತಾರ ಮಂದಿ. ಹಾ, ತಲ್ಯಾಗ ಒಟ್ಟು ಬುದ್ಧಿ ವಿಚಾರ ಬೇಡ ನಿನಗ. ನಿನಗೇನಿಲ್ಲ ಇಲ್ಲ ನಿನಗ. ನಿನಗ ಮಾನಿಲ್ಲ, ಮರ್ಯಾದಿಲ್ಲ, ಬುದ್ಧಿ ಅನ್ಕರು ಮೊದ್ಲ ಇಲ್ಲ. ಓಟು ನಿಮ್ಮ ಅವನ್ ತಲೆನೇ ಬಂದತಿ. ನೋಡಿಕಿನ ಯಾರ್ ಕುಡಿ ಮಾತಾಡಕತ್ತಾಳ ಏನ? ಮಕ ಅನ್ನೋದು ಕರೋಗ ಲದ್ದಿಗತಿ. ನನಗನಸ್ತತಿ ನನ್ನ ಮಗನ ಕೂಟ ಜಗಳ ಮಾಡಕ್ ಕುಂತಾಳಕಿ.
ಲೇ ಡುಮ್ಮಿ, ಮುಚ್ಚಲೆ ಬಾಯಿ ಮುಚ್ಚ. ಇಲ್ಲಿ ನಾ ಏನು ಮಾತಾಡೋ ಪರಿಸ್ಥಿತಿ ಒಳಗಿಲ್ಲ. ಇವರು ಮನೆಯಿಂದ ಹೊರಗೆ ಹೋಗಾಕ ಬಿಡುವಲ್ರಲೇ.
ಹಾ, ಮನೆಯಿಂದ ಹೊರಗೆ ಹೋಗಕ್ ಬಿಡುವಲ್ರ? ಯಾಕಂತ?
ಬರ ಮುಂದೆ ನೀನು ಅಂದಿ ಯಾವ ಊರಿಗೆ ಹೋದ್ರು ಆ ಊರಿಗೆ ಹೋಗ್ಬೇಡ ಅಂತೇಳಿ. ನನಗ ತಲೆಯಾಗ ಹೊಳಿಲಿಲ್ಲ. ಇಲ್ಲಿ ಬಂದೇವಿ, ಈಗ ತಿರುಕನ ಮದ್ವಿ ಮಾಡಿಂದ ನಮ್ಮನ್ನು ಕಳಿಸ್ತಾರಂತ ನನಗ ಗುರ್ತಾತ. ಅದಕ್ಕ ಈಗ ಒಂದು ಮಾಸ್ಟರ್ ಪ್ಲ್ಯಾನ್ ಮಾಡೀನಿ. ನೀ ಒಟ್ಟು ಸುಮ್ಮನಿದ್ದೆ ಅಂದ್ರೆ ಆ ಪ್ಲ್ಯಾನ್ ಮುಖಾಂತರ ನಾ ಹೊರಗೆ ಬರ್ತೇನೆ. ಒಟ್ಟು ಒಳ್ಳ ಬಳ್ಳ ಫೋನ್ ಹಚ್ಚಬೇಡ, ಸುಮ್ಮನೆ ಕುಂದ್ರ ಮನಿ ಹಿಡಿದು.
ಹಾ, ಮನಿ ಹಿಡಿದು ಕುಂದ್ರ ಮತ್ತೇನ? ಮನಿ ಹಿಡಿದು ಕುಂದ್ರಲಾರ್ದ ನಿನ್ನಂಗ ಮಂದಿ ಮನಿ ಹಿಡಿದು ಕುಂತ ನಾನು ಬಿಡಗಿಂತದ ಮಾತಾಡೋದ ಇಲ್ಲೋಡ. ನಿನಗ ಮೊದಲ ಹೇಳೇನ್, ಹೋಗೋ ಮುಂದ ಹೋಗಬೇಡ ಅಂತ ಹೇಳಿ. ನಮ್ಮ ಮಾತು ಮೀಕ್ಕಿ ಹೋಗಿದಿ. ಅಲ್ಲಿಂದ ಹೆಂಗ ಬರ್ತೀಯೋ ನಿನಗ ಬಿಟ್ಟಿದ್ ನೋಡು. ನಮಗಂತ್ರ ಏನು ಗೊತ್ತಿಲ್ಲ. ನೀ ಒಟ್ಟ ಸಂಜೆ ಮಠ ಅಂದ್ರ ಮನ್ಯಾಗ ಇರ್ಬೇಕು, ಹೇಳ್ತಾನ ನೋಡು.
ಹ್ಞೂ ಹ್ಞೂ ಆತ್ ತಗೋರ ಮರೇಳ, ಸಂಜೆ ಮಠ ಅಂದ್ರೆ ನಾ ಬರ್ತಾನಿ.
ಹ್ಮ್, ಆತ ಆತ, ಇಡ್ಲಾ?
ಹ್ಞೂ ಇಡ ಫೋನ. ನಿನ್ನ ಅವನ ನಿನ್ನ ಹಡಬಿಟ್ಟಿ ಮಗಳ ಹಂಗಾರ ಮಾಡಿ ಇಲ್ಲಿಂದ ತಪ್ಪಿಸ್ಕೋಬೇಕಂತ ನಾನು. ಹಾ, ಇವಳು ಅವಳಿಕಿನ್ನ ಒಡಕ್ ರೇಡ್ವೆ ಒದರ್ದಂಗ ಪಟ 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 ಒದರ್ತಾಳ. ಇವ್ ನಾವು ನೀವ ಒಣಸಂಟಿ ಬೇರ್ನಿ ಅಂತವ ಅಮಾಸಿ ದಿನ ಹುಟ್ಟಿಕಿಟ್ಟನ ನಮ್ಮ ಹುಚ್ಚೋಳೆ ಮಗ. ಹಾ, ಇವಂಗ ಮದ್ವಿ ಮಾಡಾಕ ಬಂದು ಎಪ್ಪಿ ಬಿದ್ದು ಇಲ್ಲಿಂದ ತಪ್ಪಿಸ್ಕೊಂಡ್ರ ಹೋದ್ರ 100 ವರ್ಷ ಆಯುಸ್ ಅಂತೇಳಿ ನಾನು ಏನೇನ ಇಲ್ಲದ ಕತಿ ಕಟ್ಟಿ ಹೇಳ್ಬೇಕಂತ ವಿಚಾರ ಮಾಡೀನಿ. ಅದ್ರಾಗ ಈಕಿ ಕತಿ ಚಾಲು ಮಾಡ್ಯಾಳ. ಹಂಗಾತ ಹಿಂಗಾತ ಎಗ್ಳರ ಕುಡ್ದಿಯೇನ ಅಂತ. ಎಲ್ಲಿ ಕುಡಿತೀಯ ಯವ್ವ? ಒಂದು ಕಪ್ ನೀರ್ ಸಿಗೋಲ್ದು ಇವ್ರ ಮನ್ಯಾಗ ಕುಡಿಯಾಕ, ಇನ್ನು ಶೇರೆ ಕುಡಿಯೋದು ಕನಸಿನ ಮಾತು. ಈ ಫೋನ್ ಇಲ್ದಾಗ ಚಲೋ ಇತ್ತು ನೋಡು. ಎಲ್ಲಾರ ಹೊಕ್ಕಿದ್ವಿ, ಎಲ್ಲಾರ ಬರ್ತಿದ್ವಿ, ಯಾ ನಿಗ್ರಿದ್ದಿದ್ದಿಲ್ಲ. ಈ ಹಡ್ಬಿಟ್ಟಿ ಮಗಂದ ಫೋನ್ ಕಂಡು ಹಿಡ್ದಾರ ಹಿಡ್ದಾರ ಹೆಂಡ್ರಿಗೆ ಎಲ್ಲಾನು ವರದಿ ಒಪ್ಪಿಸ್ಬೇಕು. ಇಲ್ಲ ಹಂಗ ಫೋನ್ ಮ್ಯಾಗ ಫೋನ್ ಫೋನ್ ಹಚ್ಚೋದ್ ಕಾಯ ಅಳತಿ ಇಲ್ಲ. ಬೇಕಾದ್ರ ಒಂದು ದಿನಕ್ಕ 1 ಲಕ್ಷ ಸರಿ ಹಚ್ಚನ್ನ. ಬೇಕಾದ್ರ ನಾ ಷರ್ತ್ ಕೊಡ್ತೇನಿ, 1 ಲಕ್ಷ ಮ್ಯಾಗ ಹಚ್ತಾರ ನೋಡ್ ಹಚ್ಚಂದ್ರ. ಎತ್ತ ಮಠ ಬಿಟ್ರನ ನಾನು ಕರ್ಕೊಂಡು ಬರೋದು ಬಂದೆ, ಒಟ್ಟು ಚಂದಗೆ ನಿಸರಿರೋರ್ನ ಕರ್ಕೊಂಬರ್ಬೇಕಾಗಿತ್ತು. ಈ ಕುಡುಕ ಗೌಡನ್ ಕರ್ಕೊಂಬಂದನಿ, ಏನ ಪಿಲ್ಯಾನ ಮಾಡೀನಿ ದೊಡ್ಡದು, ನಿನಗೆ ಮದುವೆ ಮಾಡಿ ಕೊಡ್ತಾರೆ ಇವ್ರನ್ನ ಅಂತಂದು ನನ್ನ ತಲೆಯಾಗ ಹುಳ ಬಿಟ್ಟನ. ಅಲ್ಲಿ ಏನ ನಿಂತು ಪಟ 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 ಬಾಯಿ ಬಡಿತಾನ. ಇವಂಗೇನ ಗೌಡಗ ಮನ್ಯಾಗ ಬಂಗಾರದಂಗೆ ಹೆಂಡ್ತಿದಾಳ, ಮೂರು ಮಕ್ಳು, ಅದ್ರಾಗ ಮೂರು ಮಂದಿ ಹೊಸ್ತ್ಯಾರ ಬಂದಾರ. ಈಗ ಈ ಮಗಗೆ ಏನು ಹೊಟ್ಟೆ ಕಡಿತೈತಿ? ನನಗೆ ಮದುವೆ ಇಲ್ಲ, ಮಕ್ಕಳಿಲ್ಲ, ನನ್ನ ಹೊಟ್ಟಿ ಕಡತ ಯಾರಿಗೆ ಗುರ್ತಾಕತಿ? ಏನೋ ಹೇಳ್ಬೇಕು ಅನ್ಕೊಂಡೆ, ಈಕಿ ಫೋನ್ ಬಂದು ನೆನಪ ಹಾರಿದೆ. ಏನೋ ಅನ್ಬೇಕು ಅನ್ಕೊಂಡಿದ್ನಲ್ಲ, ಏನದು? ರೀ ಗೌಡ್ರ, ಏನ್ರಿ ಫೋನ್ಯಾಗ ನಿಂತ್ರಲ್ಲ ಅಲ್ಲಿ? ಏನೋ ದೊಡ್ಡದು ವಿಷಯ ಹೇಳ್ತೀನಿ, ಒಂದು ಗಂಟು ಐತಿ, ಪ್ರಾಪರ್ಟಿ ಐತಿ ಅಂದ್ರಿ, ಬರ್ರಿ ಗೌಡ್ರ, ಏನೈತಿ ಒಟ್ಟ ಹೇಳ್ಬರ್ರಿ. ಹಾ, ನೆನಪಾತ್ ನೋಡ, ಈ ಬೋಡ ನನ್ನ ಮಗ ನೆನಪಿಟ್ಟನ. ಏನ್ರಿ ಗೌಡ್ರ, ನಾ ಹೇಳಿದ್ದು ನೆನಪೈತ್ಯಾ? ಹಾ, ಹ್ಞೂನ್ರಿ. ಮೆಲ್ಲಕ್ಕೆ ಮಾತಾಡ. ಹಾ, ತಾ ನೋಡಿದ್ರ ಈ ಕೆಂಪ್ ಹಂಚ ಹಾರಿ ಹೋಗಂಗ ಒದರ್ತಾನ, ನಾ ನೋಡಿದ್ರ ಮೆಲ್ಲಕ್ಕೆ ಮಾತಾಡ್ಬೇಕಂತ. ತಡಿ ತಡಿ, ಕೆಲಸ ಆಗೋ ಮಟ ಕತ್ತಿ ಕಾಲು ಹಿಡಿಬೇಕಂತ. ಒಮ್ಮೆ ನನ್ನ ಮದುವೆ ಆಗ್ಲಿ, ಆಮೇಲೆ ಐತಿ ಗೌಡನ್ಗ ಬರಬ್ಬರಿ ಒಂದು ಗತಿ. ಯಜಮಾನ್ರ, ನಿಮ್ಮ ಬೋಡ ತಲೆ ಮೇಲೆ ಆಣಿ ಮಾಡಿ ಹೇಳ್ತೇನ್ರಿ, ಇವತ್ತು ನಾನು ಏನ್ ಹೇಳಿದ್ರು ಅದು ಸತ್ಯ ಸತ್ಯ ಸತ್ಯ, ಸತ್ಯವಲ್ಲದೆ ಮತ್ತೇನೂ ಅಲ್ಲ. ಗೌಡ್ರ, ನಾನು ಪ್ರಮಾಣ ಮಾಡ್ತೇನ್ರಿ, ನೀವಿವತ್ತು ಏನ್ ಹೇಳಿದ್ರು ಅದ ಸತ್ಯ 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 ಅಂತ ನಂಬ್ತೇನ್ರಿ. ಸತ್ಯ ಅಲ್ದ ಬ್ಯಾರೆ ಏನು ಅನ್ಕೊಳ್ಳೋದೇ ಇಲ್ಲ. ಎರಡು ಮಂದಿ ಇಲೆಕ್ಷನ್ ನಿಂತವ್ರು ಹೇಳ್ತಾರಲ್ಲ, ಸುಳ್ಳು ಇದ್ದಿದ್ದನ್ನ ಸತ್ಯ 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 ಅಂತ ಹೇಳಿ, ಹಂಗ ಎರಡು ಮಂದಿ ಹಿಂಗ್ಯಾಕ ಪ್ರಮಾಣ ಮಾಡ್ಕೊಳಕ್ ಕುಂತಾರ? ಇವ್ರು ನೋಡಿದ್ರ ಎಲ್ಲೇ ನನ್ನ ಕುತ್ತಿಗೆಗೆ ಕುತ್ತು ತರಂಗ ಕಾಣಕ್ ಕುಂತಾರ. ಅದೇನ ಅಂತಾರಲ್ಲ, ಎರಡು ಮಂದಿ ಜಗಳದಾಗ ಮೂರನೇದವ್ರಿಗೆ ಲಾಭ ಅಂತ. ಹಾ, ಇವ್ರು ಎರಡು ಮಂದಿ ಹೊಂದಾಣಿಕೆ ಒಳಗ ಯಪ್ಪ ನನಗೆಲ್ಲರ ಬೇಷಂಗ ಒದಕಿ ಬಿದ್ದಿದ್ದಾವು.
ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಲ್ಲಿಯೂ ವಿನಂತಿಯಿಂದ ಕೇಳ್ಕೊತೀನಿ, ನಮ್ಮ ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ, ಹಂಗ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ಆಮೇಲೆ ಹೊಸದಾಗಿ ಯಾರಾದರೂ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗ ವಿಡಿಯೋ ನೋಡಿದ್ದ ನಿಮ್ಮ ಅನಿಸಿಕೆಯನ್ನ ದಯಮಾಡಿ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ನಿನ್ನೆ ವಿಡಿಯೋಕ್ಕ ಭಾಳ ಚಂದ ಕಮೆಂಟ್ ಮಾಡಿರಿ ಎಲ್ಲಾರು, ಓದಿ ಬಹಳ ಖುಷಿ ಆತ್ ನನಗೆ. ಹಂಗ ದ್ರಾಕ್ಷಾಣಿ ಅನ್ನೋರು ಕಮೆಂಟ್ ಮಾಡಿದ್ರೆ ಅವರ ಮಗಳಾದ ಜಾನ್ವಿ ಹಾಗೂ ದ್ರಾಕ್ಷಾಯಣಿ ಇಬ್ಬರಿಗೂ ಕೂಡ ನಮ್ಮ ಈ Halli Kiddi ಚಾನೆಲ್ ವತಿಯಿಂದ ಹಾಯ್. ಹಂಗ ಕಮೆಂಟ್ ಮಾಡಿದಂತ ಎಲ್ಲಾ ನನ್ನ ಪ್ರೀತಿ ವೀಕ್ಷಕರಿಗೆ ಕೂಡ ಹೃದಯಪೂರ್ವಕ ವಂದನೆಗಳು. ದಯಮಾಡಿ ವೀಕ್ಷಕರ ಕಮೆಂಟ್ನ್ಯಾಗ ನಿಮ್ದು ಯಾವ ಊರಂತ ತಿಳಿಸ್ರಿ, ಜೊತೆಗೆ ನಿಮ್ಮ ಹೆಸರನ್ನು ಕೂಡ ಟೈಪ್ ಮಾಡಿ ಕಳಿಸ್ರಿ.